siddaramaiah ಸಂಪುಟಕ್ಕೆ ಸರ್ಜರಿಗೆ ಮುಹೂರ್ತ ಫಿಕ್ಸ್ ಆಗಿದೆಯಾ ಅಂತ. ನವೆಂಬರ್ನಲ್ಲಿ ಕ್ಯಾಬಿನೆಟ್ ಸರ್ಜರಿ ಆಗೋದು ಪಕ್ಕಾನ? ನವೆಂಬರ್ ಕ್ರಾಂತಿ ಅದು ಭ್ರಾಂತಿ ಆಗಲ್ವಾ? ಸಂಪುಟ ಸರ್ಜರಿ ಸುಳುಹನ್ನ ಕೊಟ್ಟಿದ್ದಾರೆ rajendra rajanna. ಪರಿಷತ್ ಸದಸ್ಯ rajendra rajanna ಈ ಬಗ್ಗೆ ಒಂದು ಸಣ್ಣ ಹಿಂಟನ್ನು ಬಿಟ್ಕೊಟ್ಟಿದ್ದಾರೆ. ಬಿಹಾರ ಎಲೆಕ್ಷನ್ ನಂತರ ರಾಜ್ಯದಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದು, kn rajanna ಮತ್ತೆ ಸಚಿವ ಸಂಪುಟ ಸೇರುವ ಭರವಸೆ ಇದೆ ನಮಗೆ ಅಂತ Bengaluru ಇನಲ್ಲಿ M L C Rajendra Rajanna ಹೇಳಿದ್ದಾರೆ. ಒಂದಷ್ಟು ಬದಲಾವಣೆಗಳ ನಂತರ ಬಿಹಾರ ಎಲೆಕ್ಷನ್ನ ನಂತರ ಕ್ಯಾಬಿನೆಟ್ನಲ್ಲಿ ಸರ್ಜರಿ ಆಗೋದು ಪಕ್ಕ. ಅದು ಭರ್ಜರಿಯಾಗಿ ಸರ್ಜರಿ ಆಗುತ್ತಾ ಅಥವಾ ಚಿಕ್ಕದಾಗಿ ಸರ್ಜರಿ ಆಗುತ್ತಾ ಗೊತ್ತಿಲ್ಲ. ಒಟ್ಟಲ್ಲಿ ಒಂದಷ್ಟು ಬದಲಾವಣೆಗಳು, ಸಚಿವ ಸ್ಥಾನ ಪಲ್ಲಟಗಳಾಗೋದು ನಿಶ್ಚಿತ ಅಂತ Bengaluru ಇನಲ್ಲಿ M L C Rajendra Rajanna ಹೇಳಿದ್ದಾರೆ.